YouTube channel Srinika's vlog. ಹೀರೆಕಾಯಿ ಬಜ್ಜಿ ಮಾಡುವ ಇರುವ ಸಾಮಗ್ರಿಗಳು. ಹೀರೆಕಾಯಿನ ಈ ಥರ ಹೀರೆಕಾಯಿನ ತಗೊಂಡು ಸಿಪ್ಪೆನ ಕ್ಲೀನ್ ಮಾಡಿ ಈ ಥರ ಹೆಂಚಿಟ್ಕೊಳ್ಳಿ. ರೌಂಡಾಗಿ ಕಟ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಜೀರಿಗೆ, ಅರಿಶಿನ, ಓಂಕಾಳು, ಉಪ್ಪು, ಖಾರ. ಈಗ ಕಡಲೆ ಹಿಟ್ಟಿಗೆ ಮೈದಾ ಹಿಟ್ಟು, ಜೀರಿಗೆ, ಅರಿಶಿನ, ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಖಾರವನ್ನು ಮಿಕ್ಸ್ ಮಾಡಿಕೊಳ್ಳುವ. ಓಕೆ, ಈಗ ಮೊದಲಿಗೆ ಚೆನ್ನಾಗಿ ಎಲ್ಲ ಮಸಾಲಾನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಣ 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 ಹಿಟ್ಟಿದ್ದಾಗಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸೊ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಬಜ್ಜಿ ಹದಕ್ಕೆ ಹೀರೆಕಾಯಿ ಇವತ್ತೇನು ಹೀರೆಕಾಯಿ ಬಜ್ಜಿ ಮಾಡ್ತಿದ್ದೀವಲ್ಲ, ಬಜ್ಜಿ ಹದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ ಹಾಕ್ತಾ ಇದ್ದೀನಿ. ಶ್ರಾವಣ ಟೈಮ್ ಅಲ್ವಾ, ಅದಕ್ಕೋಸ್ಕರ ಈ ಥರ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ಬೇಕಂತ ಊಟದ ಜೊತೆ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಥರ ಬಿಟ್ಟರೆ ಬಂದಿದೆ ನೋಡಿ. ಜಾಸ್ತಿ ತೆಳುವಾಗಿ ಇರಬಾರ್ದು, ಜಾಸ್ತಿ ದಪ್ಪ ಇರಬಾರ್ದು. ಈಗ ಹತ್ತು ನಿಮಿಷ ಹಿಟ್ಟನ್ನ ನೆನೆಸಿಟ್ಕೊಳ್ಳುವ. ಓಕೆ, ಈಗ ಗ್ಯಾಸ್ ಸ್ಟೋವ್ ಮೇಲೆ ಒಂದು ಈ ಥರ ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕ್ತಿದ್ದೀನಿ. ಸಾಕು.
O.
ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಹತ್ತು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ಈಗ ಎಣ್ಣೆ ಕಾದಿದೆ ನೋಡುವ. ಹ್ಞೂ ಮೇಲೆ ಬರ್ತಿದೆ ಅಲ್ವಾ, ಹಾಗಾದರೆ ಎಣ್ಣೆ ಈಗ ಸಂಪೂರ್ಣವಾಗಿ ಕಾದಿದೆ. ಈಗ ಒಂದೊಂದನ್ನೇ ಬಜ್ಜಿಯನ್ನು ಹಾಕುವ. ಓಕೆ, ಈ ಥರ ಒಳಗಡೆ ಹಾಕಿ ಒಂದೊಂದೇ ಒಂದೊಂದೇ ಪೀಸ್ನ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಈ ಥರ ತಿರುಗಿಸ್ಕೊಳ್ಬೇಕು. ಈ ಥರ ಮಾಡ್ತಾ ತಿರುಗಿಸ್ತಾ ಫ್ರೈ ಮಾಡ್ಕೊಳ್ಳಿ. ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕಲರ್ ಬ ಬಂದಮೇಲೆ ಎತ್ತಿಟ್ಕೊಳ್ಳುವ. ಓಕೆ, ನೋಡಿ ಯಾವ ಥರ ಹೋಗ್ತಾ ಇದೆ ನೋಡಿ. ಈಗ ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ನಾನು ತೆಗಿತಾ ಇದ್ದೀನಿ. ಜಾಸ್ತಿ ಬೇಯಿಸ್ಕೋಬೇಕಂತಿಲ್ಲ, ಸ್ವಲ್ಪ ಬ್ರೌನಲ್ಲಿ ಲೋ ಫ್ಲೇಮ್ ಇಟ್ಕೊಳ್ಳಿ. ಸ್ವಲ್ಪ ಜಾಸ್ತಿನೂ ಕಡಿಮೆ ಬೇಡ, ಜಾಸ್ತಿನೂ ಬೆಂಕಿ ಇದ್ದರೆ ಬೇಗ ಫ್ರೈ ಆಗಿ ಮೇಲ್ಗಡೆ ಬ್ರೌನಾಗಿ ಬರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ಅದಕ್ಕೆ ಸ್ವಲ್ಪ ಲೋ ಫ್ಲೇಮ್ ಇರಲಿ. ಅಲ್ಲಿ ಈ ಥರ ಹೀರೆಕಾಯಿ ಬಜ್ಜಿ ಈಗ ರೆಡಿಯಾಗಿದೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ತಿಂದ್ಬಿಟ್ಟು ಏನು ನಿಮ್ದು ಯಾವ ಥರ ಟೇಸ್ಟ್ ಆಗಿದೆ ಅಂತ ಕಮೆಂಟ್ ಮಾಡಿ. Okay, thank you for watching.
Goodbye.